Audio Jungle.
Gadag ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಮುಕ್ತಿಮಂದಿರ ಕಮಾನ ಹತ್ತಿರ ದಿನಾಂಕ ಜೂನ್ 14, 2024 ರಂದು ಸುಮಾರು 1ರಿಂದ 30ಕ್ಕೆ ಕೆಎಸ್ಆರ್ಟಿಸಿ ಬಸ್ ನಂ. KA 42 F 1269 ಮತ್ತು ಸೈಕಲ್ ಮೋಟಾರ ನಂ. KA 31 ವಹಿ 2441 ನೇದ್ದರ ನಡುವೆ ಮುಖಾಮುಖಿ ಡಿಕ್ಕಿ ಸಂಭವಿಸಿದ್ದು, ಸೈಕಲ್ ಮೋಟಾರ ಸವಾರರಾದ ನಿಂಗಪ್ಪ ರಾಮಣ್ಣ ಮಾದರಸಾ ಗೌಡಗೇರಿ ತನ್ನ ಮಗನಾದ ಶಿವಪ್ಪನನ್ನು ಕೂಡ್ರಿಸಿಕೊಂಡು ಜೋರಾಗಿ ನಿರ್ಲಕ್ಷ್ಯತನದಿಂದ ಪ್ರಾಣಕ್ಕೆ ಹಾನಿಯುಂಟಾಗುವ ರೀತಿಯಿಂದ ಓಡಿಸಿಕೊಂಡು ಹೋಗುತ್ತಿದ್ದಾಗ ಮತ್ತು ಮುಕ್ತಿಮಂದಿರ ಕಡೆಯಿಂದ ಲಕ್ಷ್ಮೇಶ್ವರ ಪಟ್ಟಣದ ಕಡೆಗೆ ಬಸ್ ಅನ್ನು ಮನುಷ್ಯನ ಜೀವಕ್ಕೆ ಹಾನಿಯುಂಟಾಗುವಂತೆ ಓಡಿಸಿಕೊಂಡು ಹೋಗುತ್ತಿದ್ದಾಗ ಮುಖಾಮುಖಿಯಾಗಿ ಡಿಕ್ಕಿ ಸಂಭವಿಸಿದ್ದು, ಸೈಕಲ್ ಸವಾರರಿಬ್ಬರಿಗೂ ಭಾರಿ ಪ್ರಮಾಣದ ಗಾಯಗಳಾಗಿದ್ದು, ಬಸ್ ಮತ್ತು ಸೈಕಲ್ ಸವಾರರಿಬ್ಬರು ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿದ್ದು, ಪಿಎಸ್ಐ ಈರಪ್ಪ ರಿತ್ತಿ ರವರು ಪ್ರಕರಣವನ್ನು ದಾಖಲಿಸಿಕೊಂಡು ಕಾನೂನ ಕ್ರಮ ಕೈಗೊಳ್ಳುತ್ತಿದ್ದಾರೆ. Somanna Yattinahalli, Puligere news TV channel, Gadag.